ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ ಕನ್ನಡಗೆ ಸ್ವಾಗತ. ರೈತನಿಗೆ ಅಪಮಾನ ಮಾಡಿದ ಜಿಟಿ ಮಾಲ್ ವಿರುದ್ಧ ಕ್ರಮ ಕೈಗೊಳ್ಳಲಾಗಿದೆ. 7 ದಿನಗಳ ಕಾಲ ಮಾಲನ್ನು ಬಂದ್ ಮಾಡಲು ಮುಂದಾದ ಬಿಬಿಎಂಪಿ. ಜಿಟಿ ಮಾಲ್ಗೆ ತೆರಳಲಿರುವ ವಲಯ ಆಯುಕ್ತರ ತಂಡ. ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಸೂಚನೆ ಮೇರೆಗೆ ಲಾಕ್. ವರದಿ ವೇದಮೂರ್ತಿ, ಬೆಂಗಳೂರು.
ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಅನ್ನ ಕೊಡುವ ರೈತನನ್ನು ಕಡೆಗಣಿಸಿದ ಜಿಟಿ ಮಾಲಿಗೆ. ಸರ್, ಈ ದೇಶದಲ್ಲಿ ಒಬ್ಬರು ಮಾಜಿ ಪ್ರಧಾನಿಗಳು ಪಂಚೆ ಉಟ್ಕೊಂಡು ಈ ದೇಶನ ಆಳಿದಂಥ ವ್ಯಕ್ತಿ. ಅಂತ ಪಂಚೆಯಲ್ಲಿ ಬಂದಂಥ ರೈತನ್ನ ಅವಮಾನ ಮಾಡಿದ್ಮೇಲೆ ಈ ದೇಶಕ್ಕೆ ಏನು ಬೆಲೆ ಬಂತು? ಈ ದೇಶದ ಪ್ರಧಾನಿಗಳು ದೇವೇಗೌಡರು ಪಂಚೆ ಹಾಕಿ ಹೊರಟವರು ಲೋಕಸಭೆಗೆ, ನಮ್ಮ ದೇಶದ ಕೆಂಪು ಕೋಟೆಗೆ. ಅಂತ ಒಂದು ಪಂಚೆಗೆ ನಾವು ಆಗಿದೆ ಗೊತ್ತಾ ಸರ್? ಎಲ್ಲ DCP ಅವರು ಹೇಳಿದ್ರು, ACP ಅವರು ಹೇಳಿದ್ರು. ನಾವ್ ಹೇಳ್ತಾ ಇರೋದು ಕಾನೂನು ಸುವ್ಯವಸ್ಥೆಗೆ ನಾವು ವಿರುದ್ಧವಾಗಿ ಬಂದಿಲ್ಲ. ಕಾನೂನು ಸುವ್ಯವಸ್ಥೆ ಒಳಗೇನೆ ಮಾಡ್ತೀವಿ. ಈ ದೇಶನ ಆಳಿದ್ರಲ್ಲ ಮಾಜಿ ಪ್ರಧಾನಿಗಳು, 11 ತಿಂಗಳು ಪಂಚೆ ಹಾಕೊಂಡೇ ಹೋಗಿದ್ರು, ಪ್ಯಾಂಟ್ ಹಾಕೊಂಡು ಹೋಗಿರ್ಲಿಲ್ಲ. ಅವತ್ತು ದೇವೇಗೌಡರನ್ನ ಲೋಕಸಭೆಯಿಂದ ತಳ್ಳಿದ್ರ? ಈ ಪರಿಸ್ಥಿತಿ ಯಾಕೆ ಬಂತು? ಏನಾಗಿದೆ ಈ ಸರ್ಕಾರಕ್ಕೆ? ಏನಾಗಿದೆ? ಯಾಕೆ ಎಲ್ಲಿ ವೈಫಲ್ಯ ಆಗ್ತಾ ಇದೆ ಸರ್ಕಾರ? ಎಲ್ಲಿ ಡ್ಯಾಮೇಜ್ ಆಗ್ತಾ ಇದೆ? ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಾ ಇಲ್ಲ. 187 ಕೋಟಿ ಇವತ್ತು ದಲಿತರು ನಾಯಕರು ದುಡ್ಡನ್ನ ತಿಂದಿದ್ದಾರೆ. ಏನಾಗ್ತಾ ಇದೆ? ಆ ಜೊತೆಗೆ ಇಲ್ಲಿ ನಮ್ಮ ರೈತಗೆ, ನಮ್ಮ ದೇಶದ ರೈತನಿಗೆ ಅಂದ್ರೆ ಒಳಗೆ ಬಿಡ್ಲಿಲ್ಲ ಅಂತಂದ್ರೆ ಅರ್ಥ ಏನಾಯ್ತು? ನಮ್ಮ ಕಂಟ್ರಿಲಿ, ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ಕೆಂಪೇಗೌಡರ ನಾಡಿನಲ್ಲಿ ಈ ಥರ ಮಾಡಿದ್ರೆ ನಾವೇನ್ ಮಾಡ್ಬೇಕು ಹೇಳಿ? ತಪ್ಪಿದ್ರೆ ನಾವು ಹೋರಾಟ ಮಾಡ್ತಾರೆ, ತಪ್ಪಿದ್ರೆ ನೀವು ದಯಮಾಡಿ ನಮಗೆ ನೀವು ತಿಳಿ ಹೇಳಿ ಕಳಿಸಿ, ಹೋಗ್ತೀವಿ. ಬನ್ನಿ ಕೂತ್ಕೊಳ್ಳಿ.